Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಫ್ರೆಂಡ್ಸ್, ನಮ್ಮ ಮನೇಲಿ ಸಿಂಪಲಾಗಿ ಒಂದು ಪೂಜೆ ಮಾಡ್ಕೊಂಡ್ವಿ ಇವತ್ತು. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ವರ್ಷ ಮನೆ ಮನೇಲಿ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡು ದೇವ್ರಿಗೆ ದೀಪ ಹಚ್ಕೊಂಡು ದೇವ್ರಿಗೆ ಅಲಂಕಾರ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ, ಹಾಗೆ ಅಮ್ಮ ಇಡ್ಲಿ ಮತ್ತು ಸಾಂಬಾರು ಮಾಡಿ ಕೊಟ್ಟು ಕಳಿಸಿದ್ರು, ಅದನ್ನೇ ತಿನ್ಕೊಂಡ್ವಿ. ಮತ್ತು ಹಾಗೆ ನಮ್ಮ ಅಣ್ಣನ ಮನೇಲಿ ಹೇಗೆಲ್ಲ ದೀಪಾವಳಿ ಆಚರಿಸಿದ್ದಾರೆ ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಗೆ ಬಂದು ಇದು ಹುಬ್ಳಿ ವಾಸು ಅಣ್ಣ ಬ್ರ್ಯಾಂಡ್ ಇದ್ದಾರಲ್ಲ, ಅವರ ಮನೇಲಿ ಹಬ್ಬ ಆಚರಿಸಿರೋದು ನೋಡ್ರಿ, ಎಷ್ಟು ಚಂದ ಹಬ್ಬ ಮಾಡ್ತಾರೆ ಅಂತ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಮನೆಯಲ್ಲಿ ಹಿರೀಕರು ಮಾಡೋವಂಥ ಹಬ್ಬಗಳನ್ನ ನಾವು ಖಂಡಿತ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಅವರು ಎಷ್ಟು ಒಂದು ಶಾಸ್ತ್ರ ಸಂಪ್ರದಾಯ ಅನ್ನೋದನ್ನು ಮರಿದಂತೆ ಅದಕ್ಕೆ ತಕ್ಕಾಗಿ ಏನು ಹಬ್ಬ ಮಾಡಬೇಕು ಅಂತ ಆ ಥರ ಮಾಡಿದ್ದಾರೆ. ಸೇಮ್ ಫ್ರೆಂಡ್ಸ್, ನಮ್ಮ ಅಜ್ಜಿನೂ ಅಷ್ಟೇ, ಹಬ್ಬಗಳು ಬಂತು ಅಂದರೆ ಎಷ್ಟು ಒಂದೊಂದು ಸಂಪ್ರದಾಯನೂ ಮಾಡ್ತಾರೆ. ಮತ್ತು ಹಾಗೆ ಈ ಹಬ್ಬದಲ್ಲಿ ಬಾಗಿಲಿಗೆ ನಮ್ಮ ಸೈಡು ಮಾವಿನ ತೋರಣ ಕಟ್ಟಲ್ಲ, ಇವರು ಸೈಡು ಬ ಮಾವಿನ ತೋರಣ ಕಟ್ಟಿದ್ದಾರೆ. ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಎಲ್ಲ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟು ಪೂಜೆ ಎಲ್ಲ ಮಾಡಿ ಒಂಥರ ಖುಷಿ ಅಂತಲೇ ಹೇಳ್ಬೋದು ಮೇಡಮ್. ಯಾಕಂದರೆ ಆ ಹಳ್ಳೀಲಿ ಹಬ್ಬಗಳು ಮಾಡ್ತಾರಲ್ಲ, ನೋಡೋಕ್ಕೆ ಒಂಥರ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ವಾಸು ಅಣ್ಣ ನನಗೋಸ್ಕರ ಅವ್ರ ಮನೇಲಿ ಹಬ್ಬ ಮಾಡಿ ನನಗೆ ವೀಡಿಯೋ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ದಾರೆ, ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಪ್ರೀತಿ ಬಾಂಧವ್ಯ ಅನ್ನೋದು ಒಡ ಹುಟ್ಟರೆ ಮಾತ್ರ ಅಣ್ಣ ತಮ್ಮಂದಿರು ಅಂತ ಖಂಡಿತ ಅಲ್ಲ. ಯಾಕಂದರೆ ಎಲ್ಲೋ ಇದ್ದು ನಮಗೆ ಒಂದು ಪ್ರೀತಿ ತೋರಿಸ್ತಾರೆ, ನಮಗೊಂದು ಗೌರವ ಕೊಡ್ತಾರೆ. ಆ ತಾಯಿ ತಂದೆ ಸ್ಥಾನ ಆಗಲಿ ಅಣ್ಣನ ಸ್ಥಾನ ಆಗಲಿ ಕೊಡ್ತಾರೆ ಅಂತಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನನಗೆ ಒಂದು ವರ್ಷ ಆಯಿತು ನನ್ನ ವೈ ಟಿ ಜರ್ನಿಲಿ. ನನಗೆ ವಾಸು ಅಣ್ಣ ನನ್ನ ಸ್ವಂತ ಅಣ್ಣನಕ್ಕಿಂತ ಹೆಚ್ಚಾಗಿ ನನಗೆ ಪ್ರೀತಿನ ತೋರಿಸ್ತಾರೆ. ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅವ್ರ ಪ್ರೀತಿಗೆ ನಾನು ಎಂದೂ ಬೆಲೆ ಕಟ್ಟೋಕ್ಕಾಗಲ್ಲ. ಒಂದಿನ ಮಾತಾಡಲಿಲ್ಲ ಅಂದರೂ ಒಂಥರ ಬೇಜಾರು ಮಾಡ್ಕೋತಾರೆ. ಮತ್ತು ಹಾಗೆ ಅವ್ರ ಅಮ್ಮನೂ ಅಷ್ಟೇ ನನ್ನ ತುಂಬಾ ಇಷ್ಟಪಡ್ತಾರೆ, ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ನನಗೆ ಸ್ವಂತ ಅಣ್ಣ ಇಲ್ಲ ಅನ್ನೋ ನೋವನ್ನ ನನ್ನ ವಾಸು ಅಣ್ಣ ಅದನ್ನು ನೀಗಿಸಿದ್ದಾರೆ. ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ವಾಸು ಅಣ್ಣನ ಬಗ್ಗೆ. ಅವರು ಒಂಥರ ನನಗೆ ಒಂದು ತಂದೆ ಸ್ಥಾನನೇ ತುಂಬಿದ್ದಾರೆ. ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ದಾರೆ ಫ್ರೆಂಡ್ಸ್. ಎಷ್ಟು ಖುಷಿಯಾಗುತ್ತೆ ನೋಡೋಕ್ಕೆ ಅಂದರೆ ಅಷ್ಟು ಚೆನ್ನಾಗಿ ಗೊತ್ತಿದೆ. ಮತ್ತು ಫ್ರೆಂಡ್ಸ್, ಇವ್ರ ಮನೇಲಿ ಒಂದು ಪುಟ್ಟ ಲಕ್ಷ್ಮಿ ಇದೆ ಆಯಿತಾ, ಎಂಥ ಚೆನ್ನಾಗಿದೆ ಅಂತಂತಂದರೆ ನೋಡೋಕ್ಕಷ್ಟು ಚೆನ್ನಾಗಿದೆ. ಒಂಥರ ಅವ್ವ ಅದಕ್ಕೆ ತರಾವರಿ ಹೆಸ್ರುಗಳನ್ನ ಇಟ್ಬಿಟ್ಟಿದ್ದಾರೆ. ಏನೆಲ್ಲ ಹೆಸ್ರಿಟ್ಟಿದ್ದಾರೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ಚಿನ್ನು, ಬಂಗಾರಿ, ಏನು ಹೆಸ್ರು ಬರುತ್ತೋ ಅದನ್ನೆಲ್ಲ ಕರೀತಾರೆ. ಮತ್ತು ಹಾಗೆ ಅದು ಅವ್ವನ ಜೊತೆ ತುಂಬಾ ಅಟ್ಯಾಚ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಲಕ್ಷ್ಮಿ ಕೂರಿಸಿ ಹಬ್ಬ ಮಾಡಿದ್ದಾರೆ. ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಸಿಂಪಲ್ ಆಗಾದ್ರೂ ಗ್ರ್ಯಾಂಡಾಗಿ ಹಬ್ಬ ಮಾಡಿದ್ದಾರೆ. ನನಗಂತೂ ನೋಡೋದೇ ಒಂಥರ ಖುಷಿ ಅಂತದೆ. ಮನೆ ಪುಟ್ಟದಾದ್ರೂ ತುಂಬ ಚೆನ್ನಾಗಿ ಪೂಜೆಗಳನ್ನ ಮಾಡಿದ್ದಾರೆ. ಅದರದ್ದೊಂದು ವಿಧಿ ವಿಧಾನಗಳನ್ನ ಪೂಜೆಗಳು ಮಾಡೋದು ಅನ್ನೋದಿದೆಯಲ್ಲ, ಅದು ಒಂದು ಇದಾಗುತ್ತೆ. ಯಾಕಂದರೆ ನಮ್ಮ ಹಳ್ಳಿ ಜನಗಳೇ ಹಾಗೆ ಶಾಸ್ತ್ರ ಸಂಪ್ರದಾಯಗಳನ್ನ ಮೀರಲ್ಲ, ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಪ್ರಾಮುಖ್ಯತೆ ಇರುತ್ತೆ. ಪ್ರತಿಯೊಬ್ಬಕ್ಕೂ ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದಂಥ ಒಂದು ಇದಿರುತ್ತೆ ಕಾರಣಗಳು, ಮತ್ತು ಅದರದ್ದೇ ಆದಂಥ ಮಹತ್ವಗಳಿರುತ್ತೆ. ದೀಪಾವಳಿ ಹಬ್ಬ ಅಂದರೆ ಆ ಎಲ್ಲ ಜೀವನದಲ್ಲೂ ಬೆಳಕಾಗೆ ಬರ್ ಆಗಬೇಕೇ ಹೊರತು ಕೆಲವೊಬ್ಬೊಬ್ಬರು ಆ ದೀಪನ ದೀಪದಾಗೆ ಹಚ್ಚಬೇಕೇ ಹೊರತು ಆ ಬೆಂಕಿ ಹಚ್ಚೋ ಕೆಲಸನ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಪಾಪ ಅಂಥವ್ರಿಗೆ ಎರಡು ಕಣ್ಣು ಕೈ ಎತ್ತು ಮುಗಿಬೇಕು ಫ್ರೆಂಡ್ಸ್. ಹಾಗೆ ನಮ್ಮ ಅಣ್ಣ ಒಬ್ಬ ಆಂಜನೇಯ ಭಕ್ತ, ದೊಡ್ಡ ಆಂಜನೇಯ ಅಂದರೆ ಅವನಿಗೆ ಒಂದು ಶಕ್ತಿ ಗೆಲುವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಇಷ್ಟೊತ್ತು ಹೇಳ್ತೀನಲ್ಲ, ಒಬ್ಬರಿದ್ದಾರೆ ಬನ್ನಿ ಪರಿಚಯ ಮಾಡಿಕೊಡ್ತೀನಿ ಅಂತ. ನೋಡ್ರಿ, ಇವರೇ ನಮ್ಮ ಅಣ್ಣನ ಮನೆಯ ಮಹಾಲಕ್ಷ್ಮಿ. ಲಕ್ಷ್ಮಿ ಅಂತ ಇದ್ರ ಹೆಸರು. ಆದರೆ ಅವ್ವ ಇದಕ್ಕೆ ಎಷ್ಟು ಹೆಸ್ರುಗಳನ್ನ ಕರೀತಾರೆ ಅಂತಲೇ ಗೊತ್ತೇ ಇಲ್ಲ. ಲಕ್ಷ್ಮಿ ಅಂತೆ, ಗೊಂಬೆ ಅಂತೆ, ಏನೆಲ್ಲ ಕರೀತಾರೆ ಆಯಿತಾ. ಅವ್ವನ್ನ ಬಿಟ್ಟೇ ಇಡಲ್ಲ, ಅವ್ವ ಎಲ್ಲಿ ಹೋಗ್ತಾರೆ ಅವ್ರ ಜೊತೆ ಎಡೆ ಎಡೆ ನಡ್ಕೊಂಡೇ ಹೋಗುತ್ತೆ, ಅವ್ರ ಜೊತೆಲೇ ಇರುತ್ತೆ ಸದಾ. ಒಂಥರ ಟೈಮ್ ಪಾಸು ಅಂತಲೇ ಹೇಳ್ಬೋದು. ಮತ್ತು ಹಾಗೆ ಅಣ್ಣನ ಮನೆ ಒಂದು ಇದು ಸಾಕಿದ್ರು ಫ್ರೆಂಡ್ಸ್, ನಾಯಿ ಸಾಕಿದ್ರು. ತುಂಬಾ ಅಟ್ಯಾಚ್ಮೆಂಟಲ್ಲಿತ್ತು ಅದು. ಇತ್ತೀಚೆಗೆ ಯಾರ್ದೋ ಒಂದು ಅಕ್ಕಪಕ್ಕ ಜಗಳಗಳಿರ್ತದಲ್ಲ, ಕುತಂತ್ರದಿಂದ ಅದು ಸತ್ತೋಗ್ಬಿಡ್ತು. ಅದು ಈಗೊಂದು ಮೂರು ತಿಂಗಳಾಯ್ತು ಅದು ತೀರೋಗಿ. ಬೇಜಾರಾಗುತ್ತೆ ಫ್ರೆಂಡ್ಸ್, ಯಾಕಂದರೆ ಒಂದು ಸಾಕು ಪ್ರಾಣಿಗಳು ಸತ್ತಾಗ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಮನೇಲಿ ಪ್ರಾಣಿಗಳು ಲಕ್ಷ್ಮಿಗಳಿದ್ದಂಗೆ. ಹಾಗೆ ನಮ್ಮ ಅಣ್ಣ ಅಂತೂ ಲಕ್ಷ್ಮಿ ಫೋಟೋನ ತುಂಬ ಚೆನ್ನಾಗಿ ಒಂದು ಫೋಟೋ ತೆಗೆದು ಕವರ್ ಮಾಡಿಕೊಟ್ಟಿದ್ದಾನೆ, ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ಅವರ ಮನೆ ಹಬ್ಬ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೀನಿ. Thank you so much Vasu ಅಣ್ಣ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಯಾಕಂದರೆ ಒಂದು ತಂದೆಗಿಂತನೂ ಮೇ ಮೇಲ್ಗೆಯಾಗಿ ನನಗೆ ಪ್ರೀತಿ ತೋರಿಸ್ತೀರಾ, ತುಂಬಾ ಖುಷಿಯಾಗುತ್ತೆ. ಈ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಫ್ರೆಂಡ್ಸ್. ನಮ್ಮ ಬಡವರ ಮನೆ ಆದ್ರೂ ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿ ಅದರದ್ದೇ ಅಂತ ಒಂದು ಇದು ಮಾಡಿದ್ದಾರೆ, ತುಂಬಾ ಖುಷಿಯಾಗುತ್ತೆ. ದೇವ್ರ ಮನೆ ಚಿಕ್ಕದಾದ್ರೆ ಚೊಕ್ಕವಾಗಿ ಒಂದು ಪೂಜೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಅಣ್ಣನ ಮನೆ ಪೂಜೆ ಮುಗಿಸ್ಕೊಂಡು ನಮ್ಮ ಮನೇಲಿ ವರ್ಷಮ್ಮ ಫೋಟೋಗಳನ್ನ ತಗೊಂಡ್ಲು, ಅವಳೇ ಪೂಜೆ ಮಾಡಿ ಸ್ಯಾರಿ ಉಟ್ಕೊಂಡಿದ್ಲು ಫ್ರೆಂಡ್ಸ್. ಇವತ್ತು ಅವಳೇ ಖುಷಿಯಾಗಿ ಸ್ಯಾರಿ ಏಯ್ ಸ್ಯಾರಿ ಉಟ್ಕೊಂಡು ನೀಟಾಗಿ ರೆಡಿಯಾಗಿ ಫೋಟೋಗಳನ್ನ ತಗೊಂಡ್ಲು. ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಾನು ಯಾವಾಗಲೂ ಉಟ್ಕೋ ಅಂತ ಹೇಳಬೇಕಿತ್ತು, ಈ ಸಲ ಅವಳೇ ಪ್ರೀತಿಯಿಂದ ಸೀರೆ ಉಟ್ಕೊಂಡಿದ್ದಾಳೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರಿಗೂ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವರ್ಷಮ್ಮ ಹೇಗೆ ಕಾಣ್ತಾ ಇದ್ದಾಳೆ ತಿಳಿಸಿ.